ಎಲ್ಲರಿಗೂ ನಮಸ್ಕಾರಗಳು. Shambhavivlogsಗೆ ಸ್ವಾಗತ. ನಾನಿವತ್ತು ಸೋಮವಾರದ ವ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋಸ್ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಹೋದಾಗಂತೂ ಇದು ನಾನು ಹೇಳೋ ಕೆಲವೊಂದಷ್ಟು ಟಿಪ್ಸ್ ಫಾಲೋ ಮಾಡೋದ್ರಿಂದ ತುಂಬ ಬೇಗ ಅಡುಗೆ ಮಾಡ್ಕೋಬೋದು. ಅದರಲ್ಲೂ ನೀವು ಯಾರಾದರೂ ಹೌಸ್ ವೈಫ್ಸ್ ಇರ್ಬೋದು ಅಥವಾ ವರ್ಕಿಂಗ್ ವುಮೆನ್ಸ್ ಇರ್ಬೋದು ಅಥವಾ ಬ್ಯಾಚುಲರ್ಸ್ಗಳಿಗಂತೂ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ಏನು ಟಿಪ್ಸ್ಗಳು ಅಂತ ನೋಡ್ಕೊಂಬರೋಣ. ಹಾಗೆ ನಾನಿವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರ ಹಿಂದಿನ ದಿನವೇ ಕುಂಬಳಕಾಯಿನ ಹಚ್ಚಿಟ್ಟಿದ್ದೆ. ಮೊನ್ನೆ ಊರಿಂದ ಸಂಡೇ ಬರಬೇಕಾದ್ರೆ ಕುಂಬಳಕಾಯಿ ತೊಗೊಂಡು ಬಂದಿದ್ದೆ. ಸೊ ನೈಟೇ ಕುಂಬಳಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಬೇಗ ತಿಂಡಿ ಮಾಡ್ಕೊಳ್ಳೋದಕ್ಕೆ ಹಚ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ. ನೀವು ಅಷ್ಟೇ ಕೆಲವೊಂದು ಸತಿ ಬೆಳಗ್ಗೆ ಬೇಗ ತಿಂಡಿ ರೆಡಿ ಆಗಬೇಕು ಅಂತ ಅಂದಾಗ ಹಿಂದಿನ ದಿನವೇ ಕೆಲವೊಂದಷ್ಟು ತರಕಾರಿಗಳನ್ನ ಹಚ್ಚಿಟ್ಕೊಳ್ಳೋದಿರ್ಬೋದು, ಅಥವಾ ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸಿಟ್ಕೊಳ್ಳೋದು, ಅಥವಾ ಬೇರೆ ಕೆಲವೊಂದು ತರಕಾರಿಗಳನ್ನೆಲ್ಲ ಒಂದು ಕಡೆ ನಾವು ರೆಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡ್ರೆ ಕಿಚನ್ಗೆ ಬಂದ ತಕ್ಷಣ ಪಟ ಪಟ ಅಂತ ಅಲ್ಲೇ ನಾವು ಹುಡ್ಕಾಡೋ ಅವಶ್ಯಕತೆ ಇರೋಲ್ಲ. ಕೈಗೆ ಸಿಕ್ಕಿದ ತಕ್ಷಣ ಅಲ್ಲೇ ರೆಡಿ ಮಾಡಿಟ್ಟಿರ್ತೀವಲ್ಲ, ಬೇಗ ಇನ್ಸ್ಟೆಂಟಾಗಿ ಫಾಸ್ಟಾಗಿ ಅಡುಗೆ ರೆಡಿ ಆಗುತ್ತೆ. ತುಂಬ ಜನ ದಿನ ಬೆಳಗ್ಗೆ ತಿಂಡಿ ಏನು ಮಾಡೋದು ಅಥವಾ ಮಧ್ಯಾಹ್ನ ಅಡುಗೆಗೆ ಏನು ಮಾಡೋದು, ರಾತ್ರಿ ಊಟಕ್ಕೆ ಏನು ಮಾಡೋದು ಅಂತ ಯೋಚನೆಯಲ್ಲೇ ಅರ್ಧ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಆ ರೀತಿ ತುಂಬ ಸುಮ್ಮನೆ ಯೋಚನೆ ಮಾಡೋದ್ರ ಬದಲು ನಾನು ಈ ಕೆಲಸ ಮುಂಚೆ ಎಲ್ಲ ಮಾಡ್ತಿದ್ದೆ, ಅಯ್ಯೋ ನಾಳೆ ಏನು ಮಾಡಲಿ, ಇವತ್ತಿಗೆ ಏನು ಮಾಡಲಿ ಅಂತ. ಆದರೆ ಆ ರೀತಿ ಸುಮ್ಮನೆ ನಾವು ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಒಂದಿನ ಯಾವಾಗಾದರೂ ಫ್ರೀಯಾಗಿ ಕೂತ್ಕೊಂಡು ಒಂದು ವಾರಕ್ಕಾಗೋಷ್ಟು ಒಂದು ಏನು ಬೇಕು ಬೆಳಗ್ಗೆ ತಿಂಡಿಗೆ ನಿಮ್ಮ ಮನೆಯಲ್ಲಿ ಜಾಸ್ತಿ ಯಾರ್ಯಾರು ಏನೇನು ಇಷ್ಟಪಡ್ತಾರೆ ಅದು ಲೀಸ್ಟ್ ಮಾಡಿಕೊಂಡು ಅದರಲ್ಲಿ ದಿನಕ್ಕೆ ಒಂದೊಂದು ಒಂದು ತಿಂಡಿ ಮಾಡಿ ಲೀಸ್ಟ್ ಮಾಡ್ಕೊಳ್ಳಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ರಾತ್ರಿಗೆ ಸೇರಿಸಿ ಸಾಂಬಾರು ಒಟ್ಟಿಗೆ ಮಾಡಿಕೊಂಡ್ರೆ ಆಗುತ್ತಲ್ವ. ಸೊ ಸಾಂಬಾರನ್ನೂ ಅಷ್ಟೇ ದಿನಕ್ಕೆ ಒಂದೊಂದು ಕಾಳು ಅಂತ ಹಾಕ್ಕೊಂಬಿಟ್ರೆ ಜೊತೆಗೆ ಮನೇಲಿ ನೀವು ಏನು ತರಕಾರಿ ಇರುತ್ತೋ ಸೊಪ್ಪು ಇರುತ್ತೋ ಅದು ನೋಡಿಕೊಂಡು ನೀವು ಮಾಡ್ಕೋಬೋದು. ಕೆಲವೊಂದು ಸತಿ ನೀವು ಇದನ್ನೇ ಮಾಡಬೇಕು ಪರ್ಟಿಕ್ಯುಲರಾಗಿ ಅಂತ ಏನಿಲ್ಲ, ಕೆಲವೊಂದು ಸತಿ ಹಿಂದೆ ಮುಂದೆ ಆದರೂ ಪರವಾಗಿಲ್ಲ. ಬಟ್ ನಿಮಗೆ ಏನು ಮಾಡಲಿ ಅಂತ ಯೋಚನೆ ಬಂದಾಗ ನೀವು ಒಂದು ಟೈಮ್ ಟೇಬಲ್ ನೋಡಿಕೊಂಡ್ರೆ ಎಲ್ಲಾದರೂ ಒಂದು ಕಾಣಿಸೋ ರೀತಿಯಲ್ಲಿ ಟೈಮ್ ಟೇಬಲ್ ಹಾಕ್ಕೊಂಡಿದ್ರೆ ಆ ಟೈಮ್ ಟೇಬಲ್ ನೋಡಿದ ತಕ್ಷಣ ಓ ನನಗೆ ಇವತ್ತು ಬ್ರೇಕ್ಫಾಸ್ಟ್ ಇದನ್ನು ಮಾಡ್ಕೋಬೋದು, ಓ ಇವತ್ತು ಸಾಂಬಾರ್ಗೆ ಇದು ಮಾಡಿಬಿಟ್ರೆ ನಡೆಯುತ್ತೆ ಅನ್ನೋದು ನಿಮ್ಗೆ ಈಸಿಯಾಗಿ ಯೋಚನೆ ಮಾಡೋ ಟೆನ್ಷನ್ ಇರೋಲ್ಲ. ಆಗ ನೀವು ಅದನ್ನ ನೋಡಿಕೊಂಡು ಆ ಕಾಳು ತರಕಾರಿ ಅಥವಾ ಏನಿರುತ್ತೋ ಅದನ್ನ ಯೂಸ್ ಮಾಡಿ ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಕೋಬೋದು. ಹಾಗೆ ನಾನಿಲ್ಲಿ ತಿಂಡಿಗೆ ಕುಂಬಳಕಾಯಿ ಪಲ್ಯದ ಜೊತೆಗೆ ಇನ್ಸ್ಟೆಂಟಾಗಿ ಹಾರ್ಕದಕ್ಕಿ ಹಾಕಿ ದೋಸೆ ಮಾಡ್ಕೊಳ್ಳೋಣ ಅಂತ ಹಿಂದಿನ ದಿನ ರಾತ್ರಿಯಲ್ಲೇ ಹಾರ್ಕದಕ್ಕಿ ಮತ್ತು ಕಾಳುಗಳನ್ನೆಲ್ಲ ನೆನೆಸಿಟ್ಕೊಂಡಿದ್ದೆ. ನೀವು ಅಷ್ಟೇ ಕೆಲವೊಂದು ಸತಿ ದೋಸೆ ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿಕೊಂಡಾಗ ಒಂದು ದಿನಕ್ಕೆ ಎಕ್ಸ್ಟ್ರಾ ಮಾಡಿಕೊಂಡ್ರೆ ಆಗ ನೀವು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಒಂದಿನ ಇಡ್ಲಿ ಮಾಡಿದರೆ ನೆಕ್ಸ್ಟ್ ಒಂದಿನ ದೋಸೆ ಮಾಡ್ಕೋಬೋದು. ಸೊ ಆ ರೀತಿ ನೀವು ಪ್ಲ್ಯಾನ್ ಮಾಡಿ ಮಾಡುವಾಗಲೇ ಒಂದು ಸ್ವಲ್ಪ ಅಥವಾ ಪಡ್ಡುಗೋ ಏನಕ್ಕಾದರೂ ಹಿಟ್ಟನ್ನ ಸ್ವಲ್ಪ ಎತ್ತಿಟ್ಕೊಂಡ್ರೆ ಇನ್ನೊಂದು ದಿನಕ್ಕೆ ಬ್ರೇಕ್ಫಾಸ್ಟ್ಗೆ ಆಗುತ್ತೆ ಅದು. ಆ ರೀತಿ ಪ್ಲ್ಯಾನ್ ಮಾಡಿ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆದರೆ ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಹೆಲ್ತ್ಗೆ ಆರೋಗ್ಯಕ್ಕೆ ಆದಷ್ಟು ನೀವು ಈ ರೀತಿ ಕೆಲವೊಬ್ಬರು ಏನು ಮಾಡ್ತಾರೆ ವಾರಗಟ್ಟಲೆ ಇಟ್ಕೊಂಡ್ಬಿಡ್ತಾರೆ ಫ್ರಿಜ್ನಲ್ಲಿ. ಆ ರೀತಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಹಾನಿಕರ ಆಗುತ್ತೆ. ನಿನ್ನೆ ಊರಿಂದ ಬರ್ತಾ ಲೆಮನ್ ಗ್ರಾಸ್ ತೊಗೊಂಡು ಬಂದಿದ್ದೆ. ಸೊ ನಾನು ಬೆಳಗ್ಗೆ ಇವತ್ತು ಒಂದು ಡಿಟಾಕ್ಸ್ ಡ್ರಿಂಕ್ಸು ಆಗುತ್ತೆ, ಹಾಗೆ ಒಂದು ರುಚಿಯಾದ ಹರ್ಬಲ್ ಟೀ ಕೂಡ ಆಗುತ್ತೆ. ನಾನು ಅದಕ್ಕೋಸ್ಕರ ಒಂದು herbal tea lemon grass use ಮಾಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಬಟ್ಲಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಬೌಲಲ್ಲಿ ನೀರನ್ನ ಬಿಸಿ ಮಾಡೋದಕ್ಕೆ ಇಟ್ಟು ಬೇರೆ ಎಲ್ಲ ಪದಾರ್ಥಗಳನ್ನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಲೆಮನ್ ಗ್ರಾಸ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಬಿಸಿ ಆಗೋ ಟೈಮಲ್ಲಿ ನಾನು ಸ್ವಲ್ಪ ಕುದೀತಾ ಇದೆ. ಈ ಕುದಿಯೋ ಟೈಮಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸೋಂಪು ಕಾಳನ್ನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನಾನೊಂದು ಇಬ್ರಿಗಾಗೋಷ್ಟು ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಕಪ್ಪಷ್ಟು ಇಬ್ರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿರೋ ಲೆಮನ್ ಗ್ರಾಸ್ನು ಇದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ತುಳಸಿ ಎಲೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಪುದೀನ ಇದ್ದರೆ ಪುದೀನ ಕೂಡ ಸೇರಿಸ್ಕೋಬೋದು. ನಾನು ಪುದೀನ ಇರಲಿಲ್ಲ ಅಂದ್ಬಿಟ್ಟು ಹಾಕಿಲ್ಲ. ಸ್ವಲ್ಪ ಶುಂಠಿ ಕೂಡ ಕಟ್ ಮಾಡಿ ಹಾಕಿ ಇನ್ನೊಂದು 10 ನಿಮಿಷ ಫುಲ್ಲು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಅದು ಕುದ್ದು ರಸ ಎಲ್ಲ ಬಿಡೋವರೆಗೂ ನೀವು ಏನೇ ಕಷಾಯಗಳು ಅಥವಾ ಈ ಥರ ಗ್ರೀನ್ ಟೀಗಳೆಲ್ಲ ಮಾಡಿದಾಗ ತುಂಬ ಉರಿ ಜಾಸ್ತಿ ಇಟ್ಟು ಕುದಿಸೋಕೆ ಹೋಗಬೇಡಿ. ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಮ್ಮಿ ಉರಿನಲ್ಲೇ ಒಂದು 10 ನಿಮಿಷಗಳ ಕಾಲ ಆದರೂ ಮಿನಿಮಮ್ ನಾವು ಅದನ್ನ ಬೇಯಿಸಿದ್ರೆ ಅದರಲ್ಲಿರೋ ಎಲ್ಲ ಅಂಶಗಳ ಸತ್ವಗಳು ನೀಟಾಗಿ ಬಿಟ್ಕೊಳ್ಳುತ್ತೆ. ಇದಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ನಮ್ಗೆ ಡೈಜೆಷನ್ಗೆ ತುಂಬಾ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಕರಳಿನಲ್ಲಿ ಸಣ್ಣ ಪುಟ್ಟ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ವಾಸಿ ಮಾಡುತ್ತೆ. ಹಾಗೆ ಟೇಸ್ಟಿಯಾಗೂ ಇರುತ್ತೆ. ಹೊಟ್ಟೆ ಉಬ್ರಾಣೆ ಇದ್ದಾಗ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಕೂಡ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಇದರಿಂದ ನಮ್ಗೆ ರೋಗ ನಿರೋಧಕ ಶಕ್ತಿ ಕೂಡ ತುಂಬಾ ಚೆನ್ನಾಗಿ ಹೆಚ್ಚುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಸಿ ತುಂಬಾ ಹೇರಳವಾಗಿರೋದ್ರಿಂದ ನಮಗೆ ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ನೀವು ಇದಕ್ಕೆ ಬೇಕಿದ್ರೆ ಲಾಸ್ಟಲ್ಲಿ ಕುಡಿಯೋ ಟೈಮಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೋಬೋದು. ಆ ಟೇಸ್ಟು ಚೆನ್ನಾಗಿರುತ್ತೆ ಹಾಗೂ ನಮ್ಗೆ ಇನ್ನೂ ವಿಟಮಿನ್ ಸಿ ರಿಚ್ ಆಗಿರುತ್ತೆ ನಮಗೆ ಈ ಟೀಯಿಂದ. ಹಾಗೆ ಇದು ತುಂಬಾ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದನ್ನು ಲೋ ಬ್ಲಡ್ ಪ್ರೆಷರ್ ಇರೋರು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಇದರಿಂದ ಕೊಲೆಸ್ಟ್ರಾಲ್ ಇರೋರ್ಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಇಷ್ಟೆಲ್ಲ ಉಪಯೋಗ ಇರೋದಾಗ ಲೆಮನ್ ಗ್ರಾಸ್ ಸಿಕ್ಕಿದಾಗ ಖಂಡಿತ ನೀವು ಇದನ್ನು ಮಾಡ್ಕೊಂಡು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಹೆಲ್ತಿಯಾಗೂ ಕೂಡ ಇರುತ್ತೆ. ಹಾಗೆ ನಾನಿಲ್ಲಿ ಸಿರಿಧಾನ್ಯ ಅಕ್ಕಿ ಮತ್ತು ಹೆಸರುಕಾಳು, ಉದ್ದಿನ ಬೇಳೆ, ಸ್ವಲ್ಪ ಕಡಲೆಬೇಳೆ, ಹೆಸರು ಬೇಳೆ, ಸ್ವಲ್ಪ ಮೆಂತ್ಯ ಎಲ್ಲ ರಾತ್ರಿಲೇ ನೆನೆಯಾಕಿಟ್ಟಿದ್ನಲ್ಲ ಅದನ್ನೆಲ್ಲ ರುಬ್ಕೊಂಡು ದೋಸೆ ರೆಡಿ ಮಾಡ್ಕೊಂಡಿದ್ದೀನಿ. ಟೇಸ್ಟಿಯಾಗಿತ್ತು, ಹಾಗೆ ಕ್ರಿಸ್ಪಿಯಾಗಿ ಚೆನ್ನಾಗೂ ಆಗುತ್ತೆ. ನೀವು ಇನ್ಸ್ಟೆಂಟಾಗೆ ಮಾಡಿ ಒಂದು 10 ನಿಮಿಷ ಇಟ್ಟು ನಾವು ಹಾಕ್ಕೊಂಡ್ರು ತುಂಬಾ ಚೆನ್ನಾಗಾಗುತ್ತೆ. ನಾನಿವತ್ತು ಪೂರ್ತಿ ಕಂಪ್ಲೀಟ್ ಇವತ್ತು ಫುಲ್ ಡೇ ನಾನು ಹೆಲ್ತಿ ಬ್ರೇಕ್ಫಾಸ್ಟ್, ಹೆಲ್ತಿ ಲಂಚ್ ಮಾಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೋಸ್ಕರ ಕಡಲೆಕಾಳು ಮೊಳಕೆ ಕಾಳು ಸಾರು ಮಾಡಿದ್ದೀನಿ. ಹಾಗೆ ನಾನು ಹೇಳ್ತಿದ್ದೆಲ್ಲ ದಿನಕ್ಕೊಂದು ಕಾಳು ಮಾಡ್ಕೊಳ್ಳಿ ಅಂತ. ಹಾಗೆ ನೀವು ಫ್ರೀ ಇರೋ ಟೈಮಲ್ಲೂ ಅಷ್ಟೇ ಆದಷ್ಟು ಅಟ್ಲೀಸ್ಟ್ ದಿನಕ್ಕೊಂದು ಸತಿನೋ ಅಥವಾ 2 ದಿನಕ್ಕೊಂದು ಸತಿ ಸ್ವಲ್ಪ ಕಾಳುಗಳನ್ನ ನೆನೆಸಿ ಮೊಳಕೆ ಕಟ್ಟೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆಗ ನೀವು ಪ್ರತಿನಿತ್ಯ ನಾವು ಮೊಳಕೆ ಕಾಳುಗಳು ತಿನ್ನೋದ್ರಿಂದ ನಮ್ಗೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ನಮ್ಗೆ ಬೇಕಾದ ಕಂಪ್ಲೀಟ್ ಪ್ರೋಟೀನ್ಗಳು ಕೂಡ ರಿಚ್ ಆಗಿರೋದ್ರಿಂದ ಮೊಳಕೆ ಕಾಳುಗಳಲ್ಲಿ ಹೆಲ್ತಿಗೆ ತುಂಬಾ ಒಳ್ಳೆಯದು. ಜೊತೆಗೆ ನಮಗೆ ಏನು ಸಾರು ಮಾಡಬೇಕು ಅನ್ನೋ ಯೋಚನೆ ಕೂಡ ತಪ್ಪುತ್ತೆ. ಸಾರು ಅಥವಾ ಗ್ರೇವಿ ಅಥವಾ ರೈಸ್ ಬಾತ್ಗಳಿಗೆ ಕೂಡ ಹಾಕೋಬೋದು. ಆರಾಮಾಗಿ ಮೊಳಕೆ ಕಾಳುಗಳಿದ್ದಾಗ ನೀವು ಏನು ಮಾಡಲಿ ಅನ್ನೋ ಯೋಚನೆಯೂ ಇರಲ್ಲ. ತರಕಾರಿ ಏನಿಲ್ವಾ ಯೋಚನೆ ಬೇಡ, ಮೊಳಕೆ ಕಾಳು ಹಾಕಿ ಸಾಂಬಾರು ಮಾಡಿಕೊಂಡ್ರೆ ನಡೆಯುತ್ತೆ. ಹಾಗೆ ನಾನು ಹೇಳಿದ್ನಲ್ವ, ಮೊಳಕೆ ಕಾಳುಗಳನ್ನ ಸ್ವಲ್ಪ ಕಟ್ಟಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ.
ಆದಷ್ಟು ಮನೆಯಲ್ಲಿ ಯಾವಾಗಲೂ ಸ್ವಲ್ಪ ಚಟ್ನಿ ಪುಡಿ ಅಥವಾ ಉಪ್ಪಿನಕಾಯಿನ ಸ್ಟಾಕ್ ಇಟ್ಕೊಂಡಿರಿ. ಯಾಕಂದರೆ ಚಟ್ನಿ ಪುಡಿ ಇದ್ಬಿಟ್ರಂತೂ ಮನೆಯಲ್ಲಿ ಇವು ಕೆಲವೊಂದು ಸತಿ ಇನ್ಸ್ಟೆಂಟಾಗಿ ನಿಮ್ಗೆ ಏನಾದರೂ ಮಾಡೋಕ್ಕಾಗಲ್ಲ ಅಂತಂದಾಗ ಒಂದು ರೊಟ್ಟಿ, ಚಪಾತಿ ಅಥವಾ ಬಿಸಿ ಅನ್ನದ ಜೊತೆ ತುಪ್ಪ ಅಥವಾ ಮೊಸರು ಜೊತೆ ಹಾಕ್ಕೊಂಡು ಊಟಕ್ಕೆ ಸರ್ವ್ ಮಾಡ್ಕೋಬೋದು. ಬ್ಯಾಚುಲರ್ಸ್ಗಳಿಗೂ ಅಷ್ಟೇ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಸ್ವಲ್ಪ ಬೇಸಿಕ್ ಪುಳಿಯೋಗರೆ ಗೊಜ್ಜು ಬರುತ್ತಲ್ವ, ನೀವು ಮಾಮೂಲಿ ಗೊಜ್ಜು ಮಾತ್ರ ರೆಡಿ ಮಾಡಿ ಇಟ್ಕೊಳ್ಳಿ, ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಆ ಗೊಜ್ಜು ಬೇಸಿಕ್ ಗೊಜ್ಜು ರೆಡಿ ಆಗಿತ್ತು ಅಂತ ಅಂದರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಇನ್ಸ್ಟೆಂಟಾಗಿ ಟೈಮ್ ಇಲ್ಲದೆ ಇರೋ ಟೈಮಲ್ಲಿ ಜಸ್ಟ್ ಆ ಗೊಜ್ಜಿಗೆ ಒಂದು ಒಗ್ಗರಣೆ ಕೊಟ್ಕೊಂಡು ರೈಸ್ ಮಾಡಿಕೊಂಡ್ರೆ ಪುಳಿಯೋಗರೆ ರೆಡಿ ಆಗುತ್ತೆ. ಅದೇ ರೀತಿ ಕೆಲವೊಂದು ಸತಿ ನಾವು ರೈಸ್ ಬಾತ್ಗಳಿಗೆಲ್ಲ ಮಾಡ್ತೀವಲ್ವ, ರೈಸ್ ಬಾತ್ಗೆ ಬೇಸಿಕ್ ಮಸಾಲೆ ಇರುತ್ತೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅವನ್ನೆಲ್ಲ ಹಾಕಿ ಒಟ್ಟಿಗೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರೀ ಟೈಮಲ್ಲಿ, ಅಂದರೆ ಇದನ್ನು ಯಾವಾಗಲೂ ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿ ನಿಮಗೆ ಯಾವಾಗಾದರೂ ತುಂಬ ವರ್ಕಿಂಗ್ ಇದ್ದೀರಾ ಅಥವಾ ಟೈಮ್ಗಳು ಇರಲ್ಲ ಅನ್ನೋ ಟೈಮಲ್ಲಿ ಮಾತ್ರ ಫ್ರೀ ಟೈಮ್ನಲ್ಲಿ ಮುಂಚೆನೇ ಒಂದೆರಡು ಟೈಮ್ಗೆ ಆಗುವಷ್ಟು, ಒಂದೆರಡು ದಿನಕ್ಕೆ ಅಡುಗೆಗೆ ಆಗುವಷ್ಟು ಮಾಡಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಬೇಕು ಅಂದಾಗ ತಕ್ಷಣಕ್ಕೆ ಇನ್ಸ್ಟೆಂಟಾಗಿ ನೀವು ತರಕಾರಿ ಮಸಾಲೆ ರೆಡಿ ಇತ್ತು ಅಂತಂದರೆ ಬೇಗ ಒಗ್ಗರಣೆ ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವು ರೆಡಿ ಆಗ್ತಾ ಆಗ್ತಾ ಅಥವಾ ಬೇರೆ ಕೆಲಸಗಳು ಮಾಡ್ಕೊಳ್ತಾ ಕುಕ್ಕರ್ಗೆ ಹಾಕ್ಬಿಟ್ರೆ ಬೇಗ ತಿಂಡಿ ರೆಡಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಆದಷ್ಟು ಅಲ್ಲೇ ಫ್ರೆಶ್ಶಾಗಿ ಮಾಡಿಕೊಂಡೆ ರೆಡಿ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ಟೈಮೇ ಇಲ್ಲದೆ ಹೊರಗಡೆ ಹೋಟ್ಲಲ್ಲಿ ತಿನ್ನೋ ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಇದು ಬೆಸ್ಟ್ ಅಂತ ನಾನು ನಿಮ್ಗೆ ಹೇಳಿದ್ದು. ಆದಷ್ಟು ಫ್ರೆಶ್ಶಾಗೆ ರೆಡಿ ಮಾಡಿ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾರಿಗೆಲ್ಲ ತುಂಬಾ ಟೈಮ್ ಇಲ್ವೋ ಅಂಥವ್ರು ಸ್ವಲ್ಪ ಈ ರೀತಿ ಯಾವಾಗ ಅಪರೂಪಕ್ಕೆ ರೇರಾಗಿ ಈ ಥರ ಕೆಲವೊಂದು ಟಿಪ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ಹೆಲ್ತಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಳನ್ನ ಕೂಡ ನೀವು ರೆಡಿಮೇಡ್ ಹೊರಗಡೆ ತೊಗೊಳೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಬೆಸ್ಟ್ ಅನಿಸುತ್ತೆ. ನೀವು ಆರಾಮಾಗಿ ಬೇಕಾದ್ರೆ ನಿಮಗೆ ಬೆಳ್ಳುಳ್ಳಿ ಬಿಡ್ಸೋಕ್ಕೆ ಟೈಮ್ ಇಲ್ಲ ಅಂದರೆ ಈಗೆಲ್ಲ ಬೆಳ್ಳುಳ್ಳಿ ಬಿಡಿಸಿರೋ ಬೆಳ್ಳುಳ್ಳಿನೇ ರೆಡಿ ಸಿಗುತ್ತೆ. ನೀವು 1/4 kg ಬೇಕಾ, ಎಷ್ಟು ಬೇಕು ಅಷ್ಟು ನಿಮಗೆ ನೋಡ್ಕೊಂಡು ತೊಗೊಂಡು ಶುಂಠಿ ಕಟ್ ಮಾಡಿ ಹಾಕ್ಕೊಂಡು ಪೇಸ್ಟ್ ಮಾಡಿ ಫ್ರಿಜ್ನಲ್ಲಿ ಇಟ್ಕೊಂಬಿಟ್ರೆ ಒಂದು ಆರಾಮಾಗಿ ಒಂದು 20 ದಿನ ಒಂದು ತಿಂಗ್ಳಿಗಾಗೋಷ್ಟು ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೋಬೋದು. ಯಾವುದೇ ಪ್ರಿಸರ್ವೇಟಿವ್ ಇರೋದಿಲ್ಲ. ನೀವು ಹೊರಗಡೆ ತೊಗೊಳೋದಕ್ಕಿಂತ ಮನೇಲಿ ರೀತಿ ಮಾಡ್ಕೊಳ್ಳೋದೇ ಉತ್ತಮ ಅನಿಸುತ್ತೆ. ಹಾಗೆ ನೆಕ್ಸ್ಟ್ ನಾನು ಅದೇ ಹೇಳಿದ್ನಲ್ಲ ಪಲಾವ್ಗೆ, ರೈಸ್ ಬಾತ್ಗಳಿಗೆ ಬೇಸಿಕ್ ಮಸಾಲೆ ಅಂತ, ಅದೇ ಥರ ಕೆಲವೊಂದಷ್ಟು ಗ್ರೇವಿಗಳಿಗೂ ಕೂಡ ಬೇಸಿಕ್ ಮಸಾಲೆ ಬರುತ್ತಲ್ವ, ಟೊಮೊಟೊ ಪ್ಯೂರಿ ಆಗಿರ್ಬೋದು ಅಥವಾ ಬೇಸಿಕ್ ಮಾಮೂಲಿ ಯಾವಾಗಲೇ ಹೇಳ್ದಾಗೆ ಈರುಳ್ಳಿ ಎಲ್ಲ ಹಾಕಿ ರುಬ್ಬಿಟ್ಕೊಳ್ಳೋವಂಥದ್ದು, ಅದು ಅಷ್ಟೇ ತುಂಬ ಹೆಚ್ಚಿಗೆ ಮಾಡಿ ಇಟ್ಕೊಬೇಡಿ. ಒಂದು 2 ಟೈಮ್ ಅಥವಾ 3 ಟೈಮ್ಗೆ ಆಗುವಷ್ಟು ಮಾಡಿ ಫ್ರಿಜ್ನಲ್ಲಿ ಪೇಸ್ಟ್ ರೆಡಿ ಇತ್ತು ಅಂದರೆ ನಿಮ್ಗೆ ಇಷ್ಟ ಬಂದಿದ್ದ ತರಕಾರಿಗಳು ಅಥವಾ ಕಾಳುಗಳನ್ನ ಹಾಕಿ ಮಸಾಲೆ ರೆಡಿ ಇತ್ತು ಅಂದರೆ ಅದನ್ನ ಒಗ್ಗರಣೆಗೆ ಹಾಕ್ಕೊಂಡ್ರೆ ಬೇಗ ಇನ್ಸ್ಟೆಂಟಾಗಿ ನಿಮಗೆ ಗ್ರೇವಿ ರೆಡಿ ಆಗುತ್ತೆ. ತುಂಬ ಟೈಮ್ ಜಾಸ್ತಿ ಕನ್ಸ್ಯೂಮ್ ಮಾಡಲ್ಲ. ಅವಾಗ ಒಂದು ಸ್ವಲ್ಪ ಟೈಮ್ ಸೇವ್ ಆದರೂ ಕೆಲವೊಂದು ಸತಿ ಒಂದು 5-10 ನಿಮಿಷ, 5 ನಿಮಿಷ ಸೇವ್ ಆದರೂ ಎಷ್ಟೋ ಬೇಗ ಬೇಗ ಕೆಲಸಗಳಾಗುತ್ತಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ಟಿಪ್ಸ್ ಹೇಳ್ತಾ ಇದ್ದೀನಿ. ಹಾಗೆ ಕೆಲವೊಂದು ಸತಿ ತೆಂಗಿನಕಾಯಿ ಒಡೆದಾಗೂ ಅಷ್ಟೇ, ತೆಂಗಿನಕಾಯಿ ಹೋಳು ಹಾಗೆ ಇಟ್ಬಿಟ್ಟು ಅದಕ್ಕಿಂತ ತೆಂಗಿನಕಾಯಿ ಕೆಚ್ಚಿದಾಗ ಫ್ರೆಶ್ ಆಗಿದ್ದಾಗಲೇ ತುರ್ದು ನೀಟಾಗಿ ಒಂದು ಏರ್ ಟೈಟೆಡ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಕು ಅಂದಾಗ ನೀವು ಕಾಯಿ ತುರ್ಕೊಂಡು ಕುತ್ಕೊಳ್ಳೋ ಟೈಮ್ ಸೇವ್ ಆಗುತ್ತೆ. ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ತೆಗ್ದಾಕಿ ಮತ್ತು ಹಾಗೆ ಏರ್ ಟೈಟೆಡ್ ಬಾಕ್ಸಲ್ಲಿ ಫ್ರಿಜ್ನಲ್ಲಿ ಇಟ್ಕೋಬೋದು.
ಹಾಗೆ ನೀವು ಕೆಲವೊಂದು ಸತಿ ಟೊಮೊಟೊ ಪೇಸ್ಟ್ಗಳು ಅಷ್ಟೇ, ಟೊಮೊಟೊನ ಪ್ಯೂರಿಗಳನ್ನ ನೀವು ಟೊಮೊಟೊ ಪೇಸ್ಟ್ನ ರುಬ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಎಷ್ಟು ಬೇಕಷ್ಟು ಒಗ್ಗರಣೆಗೆ ತೆಗ್ದು ಹಾಕೋಬೋದು. ಹಾಗೆ ಹುಣಸೆ ಹಣ್ಣು ಅಷ್ಟೇ, ಬಿಸಿನೀರಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆಸಿ ಇಟ್ಬಿಟ್ಟು ಚೆನ್ನಾಗಿ ಕಿವುಚಿ ಗಟ್ಟಿಗೆ ಕಿವುಚಿರೋ ಪೇಸ್ಟ್ನ ಇಟ್ಕೊಂಡ್ರೆ ಅದು ಅಷ್ಟೇ, ನೀವು ಅವಾಗ ನೆನೆಸಿ ಕಿವುಚೋ ಟೈಮ್ನ ಸೇವ್ ಮಾಡ್ಕೋಬೋದು. ಒಗ್ಗರಣೆಗೆ ಅಥವಾ ಸಾಂಬಾರುಗಳಿಗೆ ಪೇಸ್ಟ್ ತೆಗ್ದು ಹಾಕ್ಕೋಬೋದು. ಇನ್ನು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಅಷ್ಟೇ, ನೀವು ತಂದಾಗಲೇ ಫ್ರೀ ಇರೋ ಟೈಮಲ್ಲಿ ಎಲ್ಲ ತೊಟ್ಟು ಬಿಡಿಸಿ ಇಟ್ಕೊಳ್ಳೋದಾಗಿರ್ಬೋದು. ಹಸಿಮೆಣ್ಸಿನ್ಕಾಯಿದು, ಒಣಮೆಣ್ಸಿನ್ಕಾಯಿ ಅಷ್ಟೇ ತೊಟ್ಟು ಬಿಡಿಸಿ ಇಟ್ಕೊಳ್ಳೋದು, ಅಥವಾ ಈ ಕರ್ಬೇವಿನ ಸೊಪ್ಪೆಲ್ಲ ಸೊಪ್ಪುಗಳನ್ನ ಬಿಡಿಸಿ ಒಂದು ಬಾಕ್ಸ್ನಲ್ಲೆಲ್ಲ ಏರ್ಟೈಟಲ್ಲಿ ಹಾಕಿಟ್ರೆ ತುಂಬ ದಿನ ಫ್ರೆಶ್ ಆಗು ಇರುತ್ತೆ. ಹಾಗೆ ನೀವು ಬೇರೆ ಸೊಪ್ಪುಗಳನ್ನೂ ಅಷ್ಟೇ, ಸೊಪ್ಪುಗಳನ್ನ ತಂದಾಗ ಆದಷ್ಟು ನಿಮಗೆ ಸಾಧ್ಯ ಆದಷ್ಟು ತಂದ ತಕ್ಷಣವೇ ಬಿಡಿಸಿ ಕ್ಲೀನ್ ಮಾಡ್ಕೊಳ್ಳಿ. ನೀವು ಹಾಗೆ ಕವರ್ ಫ್ರಿಜ್ಗೆ ಎತ್ತಿಟ್ಬಿಡ್ತು ಅಂದರೆ ಮತ್ತೆ ಕ್ಲೀನ್ ಮಾಡುವಾಗ ಟೈಮು ಜಾಸ್ತಿ ತೊಗೊಳುತ್ತೆ. ಯಾಕೆಂದರೆ ಕೆಲವೊಂದು ಎರಡು ಕಡ್ಡಿ ಹೋಗಿತ್ತು ಅಂದರೆ ನೆಕ್ಸ್ಟ್ ಬೇರೆ ಕಡ್ಡಿಗಳು ಹಾಳಾಗ್ತಾ ಹೋಗುತ್ತೆ. ಆಗ ಅವಾಗ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ. ಅದ್ರ ಬದಲು ತಂದ ತಕ್ಷಣವೇ ಬಿಡಿಸಿಟ್ಬಿಟ್ರೆ ನಿಮ್ಮ ಫ್ರೀ ಟೈಮಲ್ಲಿ ಬಿಡಿಸಿಟ್ರೆ ನೆಕ್ಸ್ಟ್ ಅಡುಗೆ ಮಾಡುವಾಗಲೂ ಬೇಗ ಯೂಸ್ ಮಾಡ್ಕೋಬೋದು. ಆವಾಗ ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ. ಮತ್ತು ಫಸ್ಟೇ ಕ್ಲೀನ್ ಮಾಡಿಬಿಡೋದ್ರಿಂದ ನಮಗೆ ಬೇರೆ ಸೊಪ್ಪುಗಳು ಹಾಳಾಗೋದಿಲ್ಲ, ಸ್ವಲ್ಪ ನೀಟಾಗಿ ಫ್ರೆಶ್ ಆಗಿರುತ್ತೆ ತುಂಬ ಹೊತ್ತು. ಹಾಗೆ ಕೆಲವೊಂದು ಸತಿ ಈ ಬೇಳೆ ಸಾಂಬಾರುಗಳಿಗೆಲ್ಲ ಮಾಡ್ತೀವಲ್ಲ, ಕೆಲವೊಬ್ಬರು ಮನೆಯಲ್ಲಿ ಡೈಲಿ ಬೇಳೆ ರಸಮ್ಮು ಅಥವಾ ಬೇಳೆ ಸಾಂಬಾರುಗಳನ್ನ ಜಾಸ್ತಿ ಮಾಡ್ತಾರೆ. ಅಂಥವ್ರು ಬೇಕಿದ್ದರೆ ನೀವು ಡೈಲಿ ಜಾಸ್ತಿ ಬೇಳೆ ಸಾಂಬಾರುಗಳನ್ನ ಯೂಸ್ ಮಾಡ್ತಿದ್ದೀರಾ ಅಂತ ಅಂದರೆ ನೀವು ಒಂದು 2 ದಿನಕ್ಕೆ 3 ದಿನಕ್ಕೆ ಆಗೋಷ್ಟು ಬೇಳೆ, ತೊಗರಿ ಬೇಳೆ ಒಂದೇ ಸರಿ ಬೇಯಿಸ್ಬಿಟ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಮಿಕ್ಕಿದ್ದು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಅದೇ ಬೇಳೆ ಕಟ್ಟು ಬೆಂದಿರೋದಿರುತ್ತಲ್ವ, ಸಿಂಪಲಾಗಿ ಅದು ಬೇಗ ಒಂದು ಒಗ್ಗರಣೆ ಫ್ರೈ ಒಗ್ಗರಣೆ ಮಾಡ್ಕೊಂಬಿಟ್ರೆ ಬೇಗ ರಸಮ್ ರೆಡಿ ಮಾಡ್ಕೋಬೋದು. ಆ ರೀತಿ ಕೆಲವೊಂದು ಈ ಪೆಪ್ಪರ್ ಪೌಡರ್, ಜೀರಿಗೆ ಪೌಡರ್ಗಳಾಗಿರ್ಬೋದು, ಅದು ಅಷ್ಟೇ ನೀವು ಫ್ರೀ ಟೈಮ್ಗಳಲ್ಲಿ ಸ್ವಲ್ಪ ಎಲ್ಲ ಯಾವಾಗ ಯಾವಾಗ ಫ್ರೀ ಇರುತ್ತೋ ಆ ಟೈಮ್ಗಳಲ್ಲಿ ಕೆಲವೊಂದು ಜೀರಾ ಪೌಡರ್, ಪೆಪ್ಪರ್ ಪೌಡರ್ ಆಗಿರ್ಬೋದು, ಅಥವಾ ಇಲ್ಲ ಕೆಲವೊಂದು ಈಗ ನಾವು ಗೊಜ್ಜುಗಳಿಗೆಲ್ಲ ಪಲ್ಯಗಳಿಗೆ ಅಂತ ಸಪ್ರೇಟ್ ಪೌಡರ್ನ ಫ್ರೆಶ್ಶಾಗಿ ಅಲ್ಲೇ ರೆಡಿ ಮಾಡಿ ಹಾಕ್ತೀವಿ. ಅಂದರೆ ತುಂಬ ಜಾಸ್ತಿ ಕ್ವಾಂಟಿಟಿನಲ್ಲ, ಡ್ರೈ ಪೌಡ್ರೇ ಆದರೂ ಒಂದು 2 ಟೈಮ್ 3 ಟೈಮ್ಗೆ ಆಗುವಷ್ಟು ಒಂದು ಸತಿನೇ ಮಾಡಿ ಒಂದು ಏರ್ ಟೈಟೆಡ್ ಬಾಕ್ಸಲ್ಲಿ ನೀವು ಆಚೆನೇ ಇಟ್ಕೊಂಡ್ರು ಪಲ್ಯಗಳಿಗೆ ಇದಕ್ಕೆಲ್ಲ ಹಾಕೋದಕ್ಕೆ ಈ ಎಣ್ಗಾಯಿಗೆಲ್ಲ ಕಡಲೆ ಬೀಜ, ಹುಚ್ಚೆಳ್ಳು ಅವೆಲ್ಲ ಎಳ್ಳೆಲ್ಲ ಫ್ರೈ ಮಾಡಿ ಹಾಕ್ತೀವಲ್ವ, ಒಂದು 2 ಟೈಮ್ಗೆ ಆಗುವಷ್ಟು ನಾವು ಒಟ್ಟಿಗೆ ಪೌಡ್ರ್ ಮಾಡಿಕೊಂಡ್ರೆ ನೆಕ್ಸ್ಟ್ ಟೈಮ್ ಮಾಡುವಾಗ ನಮ್ಗೆ ಅದು ಟೈಮ್ ಸೇವ್ ಆಗುತ್ತೆ. ಅಲ್ಲಿ ಕೆಲವೊಂದು ಸತಿ ಪ್ರತಿಯೊಂದು ಕೆಲಸನೂ ನಾವು ಹೆಣ್ಮಕ್ಳೆಲ್ಲ ನಾವೇ ಮಾಡ್ತೀವಿ, ನಾವೇ ಮಾಡಬೇಕು ಅಂತ ಹೋದಾಗ ಕೆಲವೊಂದು ಸತಿ ತುಂಬಾ ಸ್ಟ್ರೆಸ್ ಆಗುತ್ತೆ ನಮಗೂ ಕೂಡ. ಹಾಗಾಗಿ ಮನೆಯಲ್ಲಿರೋ ಬೇರೆ ಇನ್ನೊಬ್ಬರು ಹಸ್ಬೆಂಡು ಅಥವಾ ಅತ್ತೆ ಅಥವಾ ಮಕ್ಳುಗಳು ಯಾರಾದರೂ ಅವರು ಅವ್ರ ಕೈಲಿ ಆಗಂತ ಹೆಲ್ಪ್ ಆಗೋದಿದ್ದಾಗ ಕೇಳಿ ಮಾಡಿಸ್ಕೊಳ್ಳಿ. ಅವ್ರಾಗ ಅವ್ರು ಮಾಡಿಲ್ಲ ಅಂದರೂ ಸಣ್ಣ ಪುಟ್ಟದ ಕೆಲವೊಂದು ಏನಾದರೂ ತರಕಾರಿ ಹೆಚ್ಕೊಡೋದಿರ್ಬೋದು, ಈಗ ಹಸಿ ಬಟಾಣಿ ಅಥವಾ ಅವರೆಕಾಯಿ ಬಿಡಿಸೋದಿದ್ರೆ ಒಂದು ಸ್ವಲ್ಪ ಮಾತಾಡ್ತಾ ಕೂತಾಗ ಬನ್ನಿ ಒಂಚೂರು ನೀವು ಕೈ ಹಾಕಿ ಅಂತ ಕೇಳಿ ಬೇಕಿದ್ದರೆ ಸ್ವಲ್ಪ ಹೆಲ್ಪ್ ತೊಗೊಳ್ಳಿ. ಆ ರೀತಿ ಮಾಡೋದ್ರಿಂದ ನಮಗೆ ಕೆಲಸ ಕಮ್ಮಿ ಆಗುತ್ತಲ್ವ. ಸೊ ನಾವು ಕೇಳಿ ಕಳ್ಕೊಳ್ಳೋ ಅಂಥದ್ದು ಏನೂ ಇರಲ್ಲ. ಕೆಲವೊಂದು ಸತಿ ಮಕ್ಳುಗಳಿಗೂ ಅಷ್ಟೇ, ಚಿಕ್ಕ ಮಕ್ಕಳಿಂದನೇ ಕೆಲವೊಂದು ಸತಿ ಮಕ್ಳುಗಳಿಗೆ ಸ್ವಲ್ಪ ಕ್ಯಾರೆಟ್ ತುರಿಯೋದಿರ್ಬೋದು ಅಥವಾ ಏನು ಬೀನ್ಸ್ ಬಿಡಿಸೋದು, ಸಣ್ಣ ಪುಟ್ಟ ಕೆಲವೊಂದನ್ನ ಈಗ ಹಿಂಗೆ ಮಾಡಿ ಅಂತ ಹೇಳ್ಕೊಟ್ರೆ ನಿಮಗೂ ಮುಂದಕ್ಕೆ ಯಾವಾಗಾದರೂ ಏನು ಅರ್ಜೆಂಟಲ್ಲಿರೋ ಟೈಮಲ್ಲೋ ಅಥವಾ ನಮಗೇನಾದರೂ ಹುಷಾರಿಲ್ಲದೆ ಇರೋ ಟೈಮಲ್ಲೂ ಕೂಡ ಹೆಲ್ಪ್ ಆಗುತ್ತಲ್ವ.
ನಾವು ಹೆಣ್ಮಕ್ಳುಗಳು ಯಾವಾಗಲೂ ಮಲ್ಟಿ ಟಾಸ್ಕಿಂಗ್ ಮಾಡೋದ್ರಲ್ಲೇ ಹೆಚ್ಚು ಜಾಸ್ತಿ ಇದು ಮಾಡ್ತಾ ಇರ್ತೀವಿ. ಹಾಗೆ ಟಿಫನ್ ಮಾಡಬೇಕಾದ್ರೂ ಅಷ್ಟೇ, ಬೆಳಗ್ಗೆ ಟಿಫನ್ ಬ್ರೇಕ್ಫಾಸ್ಟ್ಗೆ ಒಂದು ಕಡೆ ರೆಡಿ ಮಾಡ್ತಾ ಇದ್ದೀವಿ ಅಂದರೆ ಆ ಪಕ್ಕದಲ್ಲೇ ಒಂದು ಸ್ಟವ್ನಲ್ಲಿ ಏನಾದರೂ ಬೇಳೆ ಕೂಗಿಸ್ಕೊಳ್ಳೋದಿರ್ಬೋದು, ಅಥವಾ ಏನಾದರೂ ಕಾಳುಗಳು ಬೇಯಾಕೋದಿರ್ಬೋದು, ಅಥವಾ ಬೇರೆ ಇನ್ನೇನು ಮಧ್ಯಾಹ್ನದ ಅಡುಗೆಗೆ ಏನು ಬೇಕೋ ಅದನ್ನು ಸೈಡಲ್ಲಿ ಒಂದು ಕಡೆ ಅದ್ರ ಪಾಡಿಗೆ ಅದನ್ನು ಮಾಡ್ತಾಯಿದ್ದರೆ ನಾವು ಅವಾಗ ಎರಡು ಅಟ್ ಎ ಟೈಮ್ ನಾವು ಸ್ಟವ್ ಮುಂದೆ ನಿಂತಿರುವಾಗಲೇ ಟಿಫನ್ಗೂ ರೆಡಿ ಮಾಡಿ ಅಟ್ಲೀಸ್ಟ್ ಸಾಂಬಾರು ಒಂದು ರೆಡಿ ಮಾಡಿ ಇಟ್ಟಿದ್ರು ನಾವು ಮಧ್ಯಾಹ್ನ ಮನೇಲೇ ಇರೋರ್ಗೆ ಬೇಕಿದ್ರೆ ರೈಸ್ ಅಥವಾ ಮುದ್ದೆ ಮಾಡ್ಕೊಳ್ಳೋರು ಆಮೇಲೆ ಮಾಡ್ಕೋಬೋದು. ಕೆಲವೊಬ್ಬರಂತೂ ತುಂಬ ಫಾಸ್ಟಾಗಿ ಅಡುಗೆ ಮಾಡ್ತಾರೆ, ಕೆಲವೊಬ್ಬರು ಅರ್ಧ ಗಂಟೆಲಿ ಮಾಡೋ ಅಡುಗೆನೇ 2 ಅವರ್ ಆದರೂ ಮಾಡ್ತಾ ಇರ್ತಾರೆ. ಯಾಕೆಂದರೆ ನಾನು ಈ ತಪ್ಪುಗಳನ್ನ ಮುಂಚೆ ಎಲ್ಲ ತುಂಬಾ ಮಾಡಿದ್ದೀನಿ, ಬೇಗ ನಿಧಾನಕ್ಕೆ ಅಡುಗೆಗಳು ಮಾಡೋದು ಆ ಥರ. ನಾವು ಸ್ವಲ್ಪ ಫಸ್ಟು ಕೈ ಫಾಸ್ಟ್ ಮಾಡ್ಕೋಬೇಕು, ಜೊತೆಗೆ ಕೆಲಸ ಫಾಸ್ಟ್ ಫಾಸ್ಟಾಗಿ ಮಾಡೋದ್ರ ಜೊತೆಗೆ ಸ್ವಲ್ಪ ಪ್ಲ್ಯಾನ್ ಮಾಡ್ಕೋಬೇಕು, ಯಾವ ಟೈಮ್ಗೆ ಏನು ಮಾಡಬೇಕು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ನಮ್ಮ ಕೆಲಸಗಳು ಬೇಗ ಬೇಗ ಮುಗಿಸ್ಕೋಬೇಕು, ಈ ಟೈಮ್ ನಾನು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ತರಕಾರಿ ಹಚ್ಚಿ ಮುಗಿಸ್ಬೇಕು, ಇದಿಷ್ಟರಲ್ಲಿ ನನಗೆ ಅಡುಗೆ ರೆಡಿ ಆಗಿರಬೇಕು ಅಂತ ನಾವು ಫಸ್ಟೇ ಮೆಂಟಲಿ ನಾವು ಪ್ರಿಪೇರ್ ಆಗಿತ್ತು ಅಂದರೆ ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಖಂಡಿತ ಆಗೇ ಆಗುತ್ತೆ. ಒಂದು ಸ್ವಲ್ಪ ದಿನ ನೀವು ಟ್ರೈ ಮಾಡಿ ನೋಡಿ, ಇಲ್ಲ ನಾನು ಇಷ್ಟು ಟೈಮಿಂದ ಈ ಟೈಮ್ಗೆ ಇಂತಿಂಥ ಕೆಲಸಗಳನ್ನ ಮಾಡಿ ಮುಗಿಸ್ಬೇಕು ಅಂತ ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ ಖಂಡಿತ ನೀವು ಒಂದು ವಾರ ಟ್ರೈ ಮಾಡಿದ್ರೆ ಅದು ಮುಂದಕ್ಕೆ ಕಂಟಿನ್ಯೂಸ್ ಆಗಿ ಅದು ಕೆಲಸಗಳು ಫಾಸ್ಟಾಗಿ ಕೆಲಸಗಳಾಗ್ತಾ ಹೋಗುತ್ತೆ. ನಾನು ಇದೇ ರೀತಿ ಮಾಡಿದ್ದು, ಮುಂಚೆ ಎಲ್ಲ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ನಾನು ಇತ್ತೀಚೆಗಂತೂ ಆದಷ್ಟು ಸ್ವಲ್ಪ ಬೇಗ ಬೇಗ ಅಡುಗೆಗಳು ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ನಾವು ಮೆಂಟಲಿ ಪ್ರಿಪೇರ್ ಆಗಿ ಇಲ್ಲ ನನಗೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ನಾನು ಬೇಗ ಮಾಡ್ತೀನಿ ಅಂತ ಅಂದರೆ ಆರಾಮಾಗಿ ಬೇಗ ಮಾಡ್ಬೋದು. ಅದೇ ನಮ್ಗೆ ಯಾರೂ ಅರ್ಜೆಂಟ್ ಮಾಡೋರಿಲ್ಲ, ಟೈಮ್ ಇದೆ ಅಂತ ಅಂದಾಗ ಕೆಲವೊಂದು ಸತಿ ಆರಾಮಾಗಿ ನಿಧಾನಕ್ಕೆ ಒಂದೊಂದೇ ಹಚ್ಚಿ ಒಂದೊಂದೇ ಮಾಡಿಕೊಂಡು ಎಲ್ಲ ಮಾಡೋ ಅಷ್ಟರಲ್ಲಿ 2 ಗಂಟೆ ಕೂಡ ಮಾಡ್ಬೋದು. ಅದೇ ನಾವು ಸ್ವಲ್ಪ ಪ್ಲ್ಯಾನ್ ಮಾಡಿದ್ರೆ ಫಾಸ್ಟಾಗಿ ಅಡುಗೆ ಕೂಡ ಆಗುತ್ತೆ. ಹಾಗೆ ಫ್ರೀ ಟೈಮಲ್ಲೇ ಅಷ್ಟೇ, ಫ್ರೀ ಇರೋ ಟೈಮಲ್ಲಿ ಸ್ವಲ್ಪ ಬೀನ್ಸ್ಗಳು ಅಷ್ಟೇ, ಬೀನ್ಸ್ ಬಿಡಿಸಿ ಇಟ್ಕೊಳ್ಳೋದು. ಫಸ್ಟ್ ನಾವು ಏನು ರೆಡಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅದನ್ನ ರೆಡಿ ಮಾಡ್ಕೋಬೋದು. ನೀವೇನಾದರೂ ಮೊದಲನೇ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಿಸ್ ಮಾಡದೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡ್ಕೊಳ್ಳಿ, ಯಾಕೆಂದರೆ ಅವ್ರಿಗೂ ಸ್ವಲ್ಪ ಟಿಪ್ಸ್ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಬಿಟ್ಟು ಅವರೊಟ್ಟಿಗೆ ಕೂಡ ಶೇರ್ ಮಾಡ್ಕೊಳ್ಳಿ, ಇನ್ನೊಬ್ರಿಗೂ ಯೂಸ್ ಆಗಲಿ ಅಂತ ಹೇಳಿ. ನಾನು ಮಧ್ಯಾಹ್ನದ ಊಟಕ್ಕೆ ಕಡಲೆಕಾಳು ಮೊಳಕೆ ಕಾಳು ಹಾಕಿ ಗೆಡ್ಡೆಕೋಸು ಹಾಕಿ ಸಾಂಬಾರು ಮಾಡಿಟ್ಟು, ಸಾಂಬಾರು ರೆಡಿ ಮಾಡ್ತಾ ಮಾಡ್ತಾನೆ ನಾನು ದಂಟಿನ ಸೊಪ್ಪನ್ನ ತೊಳೆದು ತೊಟ್ಟಿನ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಕೆಲವೇ ಕೆಲವೇ ಇಂಗ್ರೀಡಿಯೆಂಟ್ ಉಪಯೋಗಿಸ್ಕೊಂಡು ನಾನು ಸಖತ್ ಟೇಸ್ಟಿಯಾದ ದಂಟಿನ ಸೊಪ್ಪಿನ ಪಲ್ಯ ಮಾಡಿದ್ದೀನಿ. ಈ ರೀತಿ ಮಾಡ್ತಾಯಿದ್ದೀನಿ ಹಾಗೆ ನೋಡಿ, ತುಂಬಾ ಈಸಿ ಇದೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಕಾಯೋದಕ್ಕಿಟ್ಟು ಸ್ವಲ್ಪ ಜಜ್ಜಿಟ್ಟು ಅಂತ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆದಷ್ಟು ಸೊಪ್ಪಿನ ಪಲ್ಯಗಳಿಗೆ ಹಸಿಮೆಣ್ಸಿನ್ಕಾಯಿನ ಒಣಮೆಣ್ಸಿನ್ಕಾಯಿ ಬೆಸ್ಟ್ ಅಂತ ಹೇಳ್ತೀನಿ. ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಆದರೆ ಅದು ಹಸ್ರು ಗ್ರೀನ್ ಇರೋದ್ರಿಂದ ಗೊತ್ತಿಲ್ಲದೆ ತಿಂದ್ಬಿಟ್ರೆ ಖಾರ ಜಾಸ್ತಿ ಆಗುತ್ತೆ ಅಂತ ಒಣಮೆಣ್ಸಿನ್ಕಾಯಿನ ನಾನು ಉಪಯೋಗಿಸ್ತೀನಿ ಹೆಚ್ಚಾಗಿ. ನಾನು ಇಲ್ಲಿ ದಂಟಿನ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡು ದಂಟಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೆಲವೇ ಕೆಲವು ಸಾಮಾನುಗಳು ಹಾಕಿದರೂ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಡೈಲಿ ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳನ್ನ ಹೆಚ್ಚು ಹೆಚ್ಚು ಉಪಯೋಗಿಸಿ ಅಂತ ಇಷ್ಟಪಡ್ತೀನಿ.
ನಾನಿಲ್ಲಿ ಉಪ್ಪು ಹಾಕುವಾಗಲೂ ಅಷ್ಟೇ, ಸೊಪ್ಪಿಗೆ ಈಗ ಹೆಚ್ಚಾಗಿ ಕಾಣಿಸ್ತಿದೆ ಅಂತ ಹೆಚ್ಚಾಗಿ ಹಾಕ್ಕೋಬೇಡಿ, ಸ್ವಲ್ಪ ಆದಷ್ಟು ಕಮ್ಮಿನೇ ಹಾಕಿ. ಯಾಕೆಂದರೆ ಲಾಸ್ಟಲ್ಲಿ ಬೇಕಿದ್ರೆ ಉಪ್ಪು ಬೇಕು ಅಂದರೆ ಸೇರಿಸ್ಕೋಬೋದು. ಯಾಕೆಂದರೆ ನಾವು ಸೊಪ್ಪು ಜಾಸ್ತಿ ಇದೆ ಅಂತ ಹೆಚ್ಚಾಗಿ ಹಾಕ್ಬಿಟ್ರೆ ಬೆಂದಮೇಲೆ ಸೊಪ್ಪು ಇಷ್ಟೇ ಇಷ್ಟ ಆಗ್ಬಿಡುತ್ತೆ, ಆಗ ಉಪ್ಪು ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಹಾಕಿ ಸೊಪ್ಪನ್ನ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊಪ್ಪನ್ನ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಆದಷ್ಟು ಸೊಪ್ಪುಗಳನ್ನ ಹುರಿಯುವಾಗ ಅಥವಾ ಸೊಪ್ಪನ್ನ ಬೇಯಿಸುವಾಗ ಮೇಲೆ ಪ್ಲೇಟೆಲ್ಲ ಮುಚ್ಚಕ್ಕೆ ಹೋಗ್ಬೇಡಿ, ಹಾಗೆ ಓಪನ್ ಆಗೇ ಬೇಯಿಸ್ಕೊಳ್ಳಿ. ಈಗ ಆಲ್ಮೋಸ್ಟ್ ಇಲ್ಲಿ ನನಗೆ ಸೊಪ್ಪು ಸ್ವಲ್ಪ ಬೆಂದಿದೆ, ಒಂದು ಅರ್ಧ ಮುಕ್ಕಾಲಷ್ಟು ಬೆಂದಿದೆ. ಸೊಪ್ಪು ಎಳೆ ಸೊಪ್ಪಿದ್ದನ್ನ ಬೆಂದ್ಬಿಟ್ಟಿದೆ, ಬಟ್ ಸ್ವಲ್ಪ ದಂಟಿತ್ತು, ಆ ದಂಟು ಬೇಯಬೇಕು ಇನ್ನೊಂದು ಸ್ವಲ್ಪ. ಅದಕ್ಕೋಸ್ಕರ ನಾನು ದಂಟು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ದಂಟೆಲ್ಲ ಬೆಂದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಸಾಕು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಪದಾರ್ಥ ನಾವು ಹಾಕಿರೋದು, ಬರೀ ಎಣ್ಣೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸೊಪ್ಪು, ತೆಂಗಿನಕಾಯಿ ತುರಿ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗೆ ರೀತಿ ಟೇಸ್ಟಿಯಾಗಿತ್ತು ಅಂತ ಅಂದ್ಬಿಟ್ಟು. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮತ್ತೊಂದು ಒಳ್ಳೆಯ ವಿಡಿಯೋ ಒಟ್ಟಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.